ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಸೋಮೇದೇಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೀವನ್ ಕುಮಾರ್ ಉರ್ಫ್ ಮಹದೇಶ್ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಿಂದಿನ ಅಧ್ಯಕ್ಷರಾಗಿದ್ದ ಜಯಮುದ್ದೂರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿತ್ತು. ಸಾಮಾನ್ಯ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನವು ನಿಗದಿಯಾಗಿದ್ದು, ಅದರಂತೆ ಆರೋಬಲೆಯ ಕಾವೇರಿ ನೀರಾವರಿ ನಿಗಮದ ಎ ಡಬ್ಲ್ಯೂ ಮೋಹನ್ ರವರು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಪಿಡಿಒ ಮುನಿರಾಜು, ಕರ ವಸೂಲಿಗಾರ ಕಾಂತರಾಜು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ರತ್ನಮ್ಮ, ಸದಸ್ಯರಾದ ಮಲ್ಲಪ್ಪನ ಹೊಸಳ್ಳಿಯ ಕಾಳೇಗೌಡ, ಮಹದೇಶ್, ಲಕ್ಷ್ಮಿ, ನಾಗಮ್ಮ, ಮಂಜುಳಾಬಾಯಿ, ಕೆಂಪಮ್ಮ, ಮಂಗಳ, ಜಗದೀಶ್, ಬಸವನಹಳ್ಳಿ ಕಾಳೇಗೌಡ ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷರಿಗೆ ವಿಧಾನ ಪರಿಷತ್ ಸದಸ್ಯರಾದ ಎಸ್ ರವಿ, ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ವೆಂಕಟೇಶಯ್ಯ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ತಮ್ಮಣ್ಣ, ರಾಜಶೇಖರ್, ಕನಕಪುರ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಕೆಎನ್ ದಿಲೀಪ್, ಮುಖಂಡರಾದ ಶಂಭುಲಿಂಗಯ್ಯ, ಮಕ್ಸೂದ್, ಕಾಳೇಗೌಡ ಮೊದಲಾದವರು ಅಧ್ಯಕ್ಷರಿಗೆ ಶುಭ ಕೋರಿದರು.
ನೂತನ ಪಂಚಾಯತಿ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಒಮ್ಮತದಿಂದ ನಮ್ಮ ಸದಸ್ಯರೆಲ್ಲ ಸೇರಿ ಆಯ್ಕೆ ಮಾಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಆ, ಸನ್ಮಾನ್ಯ D K Shivakumar, D K Shiva Suresh, M M L C Ravi ಅಣ್ಣವರ ಆಶೀರ್ವಾದದೊಂದಿಗೆ ಮ್, ನನಗೆ ಚೆನ್ನಾಗಿ ನಡೆಸ್ತೀಯ ಆಡಳಿತ ಅಂತ ಗುರುತಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ.
ನಾನು ಬೇಡ ಅದು ಬೇಡ.
ಅವರು ಕೊಟ್ಟಿರೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ನಾನು ಮೊದಲ ಆದ್ಯತೆ ಸ್ವಚ್ಛತೆ, ಕುಡಿಯ ನೀರು, ಆ, ಬೀದಿ ದೀಪದಕ್ಕೆ ಮೊದಲೇ ಆದ್ಯತೆ ಆ, ಮಾಡಿ ಒಂದು ಸ್ವಚ್ಛತೆ ಒಂದು ನಾನು ಮುಂದಿನ ದಿನಗಳಲ್ಲಿ ಒಂದು ಈ ಸ್ವತ್ತು ಕಾರ್ಯಕ್ರಮ ಒಂದೊಂದು ಗ್ರಾಮ ಮಾಡೋಣ ಅಂತ, ಆಂದೋಲನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಒಮ್ಮತದ ಆ, ಸಹ ಸಹಕಾರ ಕೊಡ್ತಾರೆ. ಅವ್ರ ಸಹಕಾರದಿಂದ ಮುನ್ನಡೆಸ್ಕೊಂಡು ಹೋಗ್ತೀನಿ.
ನೀನು
ನೂತನ ಅಧ್ಯಕ್ಷರು ಮಾತಾಡಪ್ಪ.
ತೆಗೆದ್ಬಿಡು ತೆಗೆದ್ಬಿಡು ತೆಗೆದ್ಬಿಡು, ಮಾತಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ.
ಅಷ್ಟು ಕೇಳಿಸ್ಕೊಂಡು ಆಮೇಲೆ ಅವನು ಅದಕ್ಕೆ ಅಡ್ರೆಸ್ ಮಾಡ್ತಾನೆ.
ಜೀವನ್ ಕುಮಾರ್ ಅವರು ಸ್ವಾಮಿದಾಸನಹಳ್ಳಿ ಪಂಚಾಯಿತಿ ಉದಾರಳ್ಳಿ ಗ್ರಾಮದ ಜೀವನ್ ಕುಮಾರ್ ಅವರು ಇವತ್ತು ಅವಿರೋಧವಾಗಿ ಅಧ್ಯಕ್ಷರು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರು ಉತ್ತಮ ಕೆಲಸ ಕಾರ್ಯಗಳು ಮಾಡ್ತಾರೆ ಅಂತ ಎಲ್ಲ ವಿಶ್ವಾಸ ಇಟ್ಟು ಇವತ್ತು ಜೀವನ್ ಕುಮಾರ್ ಅವರು ಆಯ್ಕೆ ಮಾಡಿದ್ದೀವಿ. ಈ ಹಿಂದೆ ಜೈಮುದ್ದು ಈ ಬಿ- ಈ ಪಂಚಾಯತಿಲಿ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಿ ಎಲ್ಲ ಎಲ್ಲ ಮೆಂಬರ್ಗಳ ವಿಶ್ವಾಸಕ್ಕೆ ತಗೊಂಡು ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಈ ಜೀವನ್ ಕುಮಾರ್ ಕೂಡ ಮಾಡಬೇಕು ಅಂತ ನಾವೆಲ್ಲ ಪಂಚಾಯತಿಯ ಎಲ್ಲ ಮೆಂಬರ್ಗಳು, ಎಲ್ಲ ಕಾರ್ಯಕರ್ತರ ಮುಖಾಂತರ ಕೇಳ್ಕೊತೇವೆ.
ಈ ದಿವಸ ಸೋಮೆದ್ಯಾಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಾಲ್ಕನೇ ಅವಧಿಗೆ ಶ್ರೀ ಮಹದೇಶ್ವರನ ಆಯ್ಕೆ ಮಾಡಿದ್ದೀವಿ. ಈ ಪಂಚಾಯತಿಯಲ್ಲಿ ಮ ಚೆನ್ನಾಗಿ ಅಭಿವೃದ್ಧಿ ಕೆಲಸ ಮಾಡಿಕೊಂಡು ಗ್ರಾಮದ ಗ್ರಾಮಾಭಿವೃದ್ಧಿ ಕೆಲಸ ಮಾಡೋಕ್ಕೆ ಹೆಚ್ಚು ಒತ್ತು ಕೊಡಪ್ಪ ಅಂತ ಹೇಳಿದ್ದೀವಿ. ಕೆಲಸನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾವ್ರೆ. ಆ ರೀತಿ ಎಲ್ಲರಿಗೂ ಆಶೀರ್ವಾದ, ಎಲ್ಲ ಸದಸ್ಯರು ಎಲ್ಲ ಸಹಕಾರದೊಂದಿಗೆ ಒಳ್ಳೆ ಕೆಲಸ ಮಾಡಲಿ ಅಂತ ನಾವು ಅಧ್ಯಕ್ಷರಿಗೆ ಆರೈಕೆ ಮಾಡ್ತೀವಿ.